ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಇನ್ನೂರ ಹತ್ತೊಂಬತ್ತು. ಓಯ್ ಲಚ್ಚಿ, ಏನಿದು? ಇದು ನೀನೇನಾ? ಯಾಕಿಷ್ಟು ಮೌನವಾಗಿದೆಯಾ? ನೀನು ಮಾತಾಡಿದ್ರೇನೆ ಮಾತುಗಳಿಗೆ ಬೆಲೆ ಅಂತ ರೇಗಿಸ್ತಾ ಸಂಪತ್. ಅವಳು ಸಣ್ಣ ನಗು ಕೊಟ್ಲು. ಈಗಿನ್ನೂ ಬಂದಿದ್ದೀನಿ ಕಣೋ, ಹೊಟ್ಟೆ ತಾಳ ಹಾಕ್ತಾ ಇದೆ, ಅದನ್ನು ತುಂಬಿಸ್ಕೊಂಡ್ರೆ ಮಾತ್ರನೇ ನಾನು ಮಾತಾಡೋಕ್ಕಾಗೋದು ಅಂದಾಗ ದೊಡ್ಡ ತಟ್ಟೆಗೆ ಚುರ್ಮುರಿ, ಬಜ್ಜಿ, ಪಕೋಡ ಇಟ್ಟು ಫ್ಲಾಸ್ಕಲ್ಲಿ ಟೀ ಹಾಕೊಂಡು ಬಂದ್ಲು ಸಿರಿ. ಅಲ್ಲಿಗೆ ಸೃಜನ್ ಕೂಡ ಜಾಯ್ನ್ ಆದ. ಆ ದೊಡ್ಡ ತಟ್ಟೆಯಲ್ಲಿ ಎಲ್ಲರೂ ಒಟ್ಟಿಗೆ ಹಂಚ್ಕೊಂಡು ತಿಂತಾಯಿದ್ರು. ಸ್ವಲ್ಪ ಸ್ವಲ್ಪ ಹೊಟ್ಟೆಗೆ ಹೋಗೋಕೆ ಶುರುವಾದಾಗ ಲಚ್ಚಿ ತನ್ನ ಟ್ರ್ಯಾಕಿಗೆ ಬರೋಕೆ ಶುರು ಮಾಡಿದ್ಲು. ಮುಂದೆ ಎಲ್ಲರೂ ಒಟ್ಟಿಗೆ ಕೂತು ಹರಟೆ ಹೊಡಿತಾ ಅದು ಇದು ಅಂತ ಮಾತಾಡ್ತಾ ಇದ್ರು. ಸೃಜನ್ ಕಣ್ಣಲ್ಲೇ ತನ್ನೋಳಿಗೆ ಸನ್ನೆ ಮಾಡುತ್ತಾ ಕರೀತಾ ಇದ್ದ. ಅವಳು ಕೂಡ ಕಣ್ಣಲ್ಲೇ ಎಲ್ಲರೂ ಇಲ್ಲೇ ಇದ್ದಾರೆ ಅಂತ ಹೇಳಿದ್ಲು. ಅವರಿಬ್ಬರ ಕಣ್ಣೋಟ ಅರಿತ ಲಚ್ಚಿ, ಏಯ್ ಸಿರಿ, ನೀನು ನಿಮ್ಮ ನಿಶ್ಚಿತಾರ್ಥಕ್ಕೆ ರೆಡಿ ಮಾಡಿಟ್ಟಿರೋ ಬಟ್ಟೆನ ತೋರಿಸು ಬಾರೆ ಅಂತ ಕರ್ಕೊಂಡು ಎದ್ದೋಳು, ಸೂಜಿಯಣ್ಣ ತಮಗೇನು ಸ್ಪೆಷಲ್ಲಾಗಿ ಕರಿಬೇಕಾ, ಬನ್ನಿ ಅಂತ ಮೂತಿ ತಿರುವಿ ಎದ್ದು ಸಿರಿಯನ್ನ ಎಳ್ಕೊಂಡು ಮುಂದೆ ಹೋದರೆ ಅವರ ಹಿಂದೆ ಹೋಗ್ತಾ ಇದ್ದ ಸೃಜನ್ ಲಚ್ಚಿಗೆ ತನ್ನ ಕೈಯಲ್ಲೇ ಲಟ್ಟಿಗೆ ಮುರಿದು ಗಾಳಿಯಲ್ಲಿ ಮುತ್ತೊಂದನ್ನ ರವಾನಿಸ್ದ. ನನ್ನನ್ನು ಅದೆಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ ನನ್ನ ಮುದ್ದು ತಂಗಿ ಅಂತ ಸಿರಿಯ ರೂಮಿನ ಕಡೆ ಹೋದ. ಲಚ್ಚಿ, ಅಲ್ಲಿ ಎಲ್ಲರೂ ಇದ್ರು ಕಣೆ, ಈಗಲೇ ಬಟ್ಟೆ ನೋಡ್ಬೇಕಿತ್ತ ನೀನು? ಅವರೆಲ್ಲರೂ ಅದೇನು ಅಂದ್ಕೊಂಡ್ರೋ ಏನೋ, ನಿನ್ಗಂತೂ ಯಾವಾಗಲೂ ಹುಡುಗಾಟನೇ ಅಂತ ತನ್ನ ನಿಶ್ಚಿತಾರ್ಥದ ಬಟ್ಟೆಯನ್ನ ತೆಗೆದು ಹಿಂದೆ ತಿರುಗಿ ನೋಡಿದೋಳ ಮಾತುಗಳು ನಿಂತವು. ಲಚ್ಚಿ ಬದಲು ಅಲ್ಲಿ ಸೃಜನ್ ಕೈ ಕಟ್ಕೊಂಡು ಅವಳ ಮಾತುಗಳನ್ನು ಕೇಳಿಸ್ಕೊತಿದ್ದ. ಹ್ಮ್ ಹೇಳು ಸಿರಿ ಮುಂದೆ ಅಂತ ಹೇಳುತ್ತಾ ಮುಂದೆ ಮುಂದೆ ಬರ್ತಿದ್ರೆ ಅವಳು ಬಟ್ಟೆಯನ್ನ ಬೆಡ್ ಮೇಲೆ ಹಾಕಿ ಹಿಂದೆ ಹಿಂದೆ ಸರಿತಾ ಇದ್ಲು. ಕೊನೆ ಎನ್ನುವಂತೆ ಗೋಡೆಗೆ ಒರಗಿದೋಳ್ಗೆ ಮುಂದೆ ಹೋಗೋಕೆ ದಾರಿ ಕಾಣದಾಯಿತು. ಅವಳ ಭುಜದ ಇಕ್ಕೆಲಗಳಲ್ಲಿ ಕೈ ಇಟ್ಟೋನು, ಈಗೆಲ್ಲಿಗೆ ಹೋಗ್ತೀಯ ಸಿರಿ ಅಂತ ಅವಳ ಕಿವಿಯ ಹತ್ತಿರ ಬಾಗಿ ಪಿಸುಗುಟ್ಟದ. ಅದ್ ಅದು ಸುಜಿ ಅಂತ ತಡವರಿಸ್ತಿದ್ದೋಳ ಕೆನ್ನೆ ಕೆಂಪಾಗಿ ಅಧರಗಳು ನಡುಗ್ತಾ ಇದ್ವು. ಅವಳ ಮುಖವನ್ನ ಒಂದು ಕೈನಿಂದ ಹಿಡ್ದೋನು, ನಾನಂದ್ರೆ ಅಷ್ಟೊಂದು ಭಯನಾ? ನಾನು ನಿನ್ನ ಹತ್ರ ಬರಬಾರ್ದಾ ಅಂತ ಕೇಳಿದಾಗ ಜೋರಾಗಿ ಹೊಡ್ಕೋತಾ ಇರೋ ಹೃದಯವನ್ನು ಸಂಭಾಳಿಸೋಕೆ ಆಗದೆ ಅವನನ್ನೇ ಗಟ್ಟಿಯಾಗಿ ತಪ್ಕೊಂಡ್ಲು ಸಿರಿ. ಮೊದಲ ಬಾರಿಗೆ ಸೃಜನ್ನನ್ನ ಇಷ್ಟು ಗಟ್ಟಿಯಾಗಿ ತಬ್ಬಿರೋದು ಅವಳು. ಆ ದಿನ ಲಚ್ಚಿ ಜೊತೆಗೆ ಊಟಕ್ಕೆ ಹೋದಾಗ ಕಾರ್ನಲ್ಲಿ ಮೊದಲ ಚುಂಬನ, ಈಗ ಮೊದಲ ಅಪ್ಪುಗೆ.
ಸುಜಿ, ನೀನು ಹೀಗೆಲ್ಲ ಮಾತಾಡಬೇಡ ಕಣೋ, ನನ್ನ ಹೃದಯ ಜೋರಾಗಿ ಹೊಡ್ಕೊಳ್ಳುತ್ತೆ. ನಿನ್ನನ್ನು ನೋಡಿದ್ರೆ ಸಾಕು, ಒಮ್ಮೆ ಕಣ್ಣು ಮಿಟುಕಿಸಿ ಹುಬ್ಬಾರಿಸಿದ್ರೆ ಸಾಕು, ನನ್ನ ಹೃದಯ ಬಾಯಿಗೆ ಬರುತ್ತೆ. ಅಂಥದ್ರಲ್ಲಿ ಇಷ್ಟು ಹತ್ರ ಬಂದರೆ ನನಗೆ ಹೇಗಾಗಬೇಡ ಹೇಳು ಅಂತ ಅವನ ಎದೆ ಗೂಡಿಗೆ ಮುಖ ಇಟ್ಟು ಮಾತಾಡ್ತಾ ಇದ್ರೆ ಸೃಜನ್ಗೆ ಯಾವುದೇ ಹಾಡು ಕೇಳೋ ಹಾಗೆ ಆಗ್ತಾ ಇತ್ತು. ಸಿರಿಯನ್ನ ತಬ್ಬಿದ ಸೃಜನ್, ನಿನ್ನ ಸನಿಹ ನನಗೆ ಹುಚ್ಚು ಹಿಡಿಸುತ್ತೆ ಕಣೆ ಹುಡುಗಿ. ನಿಶ್ಚಿತಾರ್ಥ ಆದ ನಂತರ ತುಂಬ ಗ್ಯಾಪ್ ಕೊಡೋದು ಬೇಡ ಕಣೆ ಮದುವೆಗೆ, ನಿನ್ನ ಬಿಟ್ಟಿರೋಕ್ಕಾಗೋದಿಲ್ಲ ಅಂತ ಹೇಳಿ ಅವಳ ಹಣೆಗೆ ಮುತ್ತಿಟ್ರೆ ಹ್ಞೂ ಅಂತಷ್ಟೇ ಉತ್ತರಿಸಿದ್ಲು ಅವಳು. ಆಯ್ತಾ ಪ್ರಣಯ ಪಕ್ಷಿಗಳೇ, ನಿಮ್ಮಿಬ್ಬರ ರೊಮ್ಯಾಂಟಿಕ್ ಮಾತುಕತೆ ಅಂತ ಕೇಳುತ್ತಾ ಲಚ್ಚಿ ಒಳಗಡೆ ಬಂದಾಗ ಇಬ್ಬರು ದೂರ ಸರಿದು ನಿಂತರು. ಅವರಿಬ್ಬರನ್ನ ನೋಡಿದ ಲಚ್ಚಿ, ಆದರೂ ನೀವೇನಂತಹ ರೊಮ್ಯಾಂಟಿಕ್ ಕಪಲ್ಸ್ ಅಲ್ಲ ಬಿಡಿ, ಹಣೆಗೆ ಮುತ್ತಿಡೋದಂತೆ, ಟೂ ಬ್ಯಾಡ್, ನನ್ನಷ್ಟು ಸ್ಪೀಡಾಗಿದ್ರೆ ಡೈರೆಕ್ಟಾಗಿ ತುಟಿಗೆ ಮುತ್ತಿಡ್ತಾ ಇದ್ರಿ ಅಂತ ರೇಗಿಸಿದ್ಲು. ಲಚ್ಚಿ, ಸಾಕು ಮಾಡೆ ನಿನ್ನ ಮಾತು, ಅದೇನು ಅಂತ ಮಾತಾಡ್ತೀಯೋ ಇರು, ಸೌರಭ್ ಚಿಕ್ಕುಗೆ ಅಥವಾ ಕಾವ್ಯ ಚಿಕ್ಕಿಗೆ ಹೇಳ್ತೀನಿ ಅಂದ್ಲು Siri. Lachchi, you don't worry, ನಾನು ಮಾತಾಡ್ತೀನಿ ಅವ್ರ ಹತ್ರ ಅಂತ ಲಚ್ಚಿ ಪರ ವಹಿಸ್ದ ಸೃಜನ್. ಸಿರಿ ಮುಖ ಕೋಪಕ್ಕೆ ಕೆಂಪಾದರೆ ಅವಳ ಕೆನ್ನೆಯನ್ನ ಮೆಲ್ಲಗೆ ಹಿಂಡಿದ ಸೃಜನ್, ಕೋಪ ಮಾತ್ರ ಮೂಗಿನ ತುದಿಯಲ್ಲೇ ಇರುತ್ತೆ ಅಲ್ವಾ ಅಂತ ಮೂಗನ್ನ ಹಿಂಡಿದ. ಅಷ್ಟರಲ್ಲಿ ಧೃತಿ ಎಲ್ಲರನ್ನ ಊಟಕ್ಕೆ ಕರೆದ್ರು ಅಂತ ಅವರ ಮಾತಿಗೆ ಬ್ರೇಕ್ ಕೊಟ್ಟು ಎಲ್ಲರೂ ಊಟಕ್ಕೆ ಕೂತ್ಕೊಂಡ್ರು. ಧೃತಿ, ಕಾವ್ಯ, ಚಾರ್ವಿ ಮೂವರು ಊಟಕ್ಕೆ ಬಡಿಸ್ತಾ ಇದ್ರು. ಎಲ್ಲರಿಗೂ ಒಂದು ಸುತ್ತು ಊಟ ಬಡಿಸಿ ಅವರು ಊಟಕ್ಕೆ ಕೂತ್ಕೊಂಡ್ರು. ಹೇಗಿದ್ರು ನಾವೇ ತಾನೇ ಮನೆಯವರು, ಬೇಕಾಗಿದ್ದನ್ನ ನಾವೇ ಬಡಿಸ್ಕೊಂಡ್ರೆ ಆಯ್ತು ಅಂತ. ಅದು ಇದು ಮಾತಾಡ್ತಾ ಎಲ್ಲರ ಊಟ ಆದ ನಂತರ ಗಾರ್ಡನ್ನಲ್ಲಿ ದೊಡ್ಡ ಜಮ್ಖಾನ ಹಾಸಿ ಎಲೆ ಅಡಿಕೆ ಇಟ್ಕೊಂಡು ಕೂತ್ಕೊಂಡ್ರು. ಧೃತಿ ಅಜ್ಜಯ್ಯನಿಗೆ ಊಟ ಕೊಟ್ಟು ಬಂದು ಬಾಕಿಯಾದ ಕೆಲಸವನ್ನ ಮಾಡ್ತಿದ್ಲು. ಅಜ್ಜಯ್ಯನಿಗೆ ವಯಸ್ಸಾದ ಕಾರಣ ಈಗ ಮನೆಯಲ್ಲಿ ಓಡಾಡ್ಕೊಂಡು ಆರಾಮಾಗಿ ಇರ್ತಿದ್ರು. ಆದರೂ ಅಪರೂಪಕ್ಕೊಂದ್ಸರ್ತಿ ಅಡುಗೆ ಮನೆಗೆ ಬಂದು ತನ್ನಿಂದ ಆದ ಕೆಲಸವನ್ನ ಮಾಡ್ತಾಯಿದ್ರು. ಸಮಯ ಕಳೀತಾ ಇದ್ದಂತೆ ಎಲ್ಲರೂ ಅವರವರ ಮನೆಗೆ ಹೊರಡೋಕೆ ಎದ್ದು ನಿಂತರು. ಎಲ್ಲರನ್ನ ಬೀಳ್ಕೊಟ್ರು ರಾಜವಂಶಿ ಮನೆಯವರು. ಸೃಜನ್ ಕಣ್ಣಲ್ಲೇ ಹೋಗ್ಬರ್ತೀನಿ ಅಂತ ಹೇಳಿ ಹೋದ. ಇನ್ನು ಎರಡು ದಿನದಲ್ಲಿ ತನ್ನ ನಿಶ್ಚಿತಾರ್ಥ ಅಂತ ಸಿರಿಗೆ ಖುಷಿಯ ಜೊತೆ ಭಯವೂ ಇದ್ದೇ ಇತ್ತು. ಮಾರನೇ ದಿನ ಬೆಳಗ್ಗೆ ರಾಜವಂಶಿ ಬಂಗ್ಲೆಯಲ್ಲಿ ಎಲ್ಲರೂ ಅವರವರ ಕೆಲಸಗಳನ್ನು ಮುಗಿಸ್ಕೊಂಡು ಶಾಪಿಂಗ್ ಹೊರಟರು. ಸಂಪತ್ ಕೂಡ ಮನೆಯವರ ಜೊತೆಗೆ ಹೊರಟ. ಮೊದಲಿಗೆ ಸಿರಿ ಮತ್ತು ಸೃಜನ್ಗೆ ಕಪಲ್ಸ್ ರಿಂಗ್ ಫೈನಲ್ ಮಾಡಿದ್ರು. ಸೃಜನ್ಗೆ ಅರ್ಜೆಂಟ್ ಮೀಟಿಂಗ್ ಇದ್ದ ಕಾರಣ ಫೋನಲ್ಲೇ ಫೋಟೋ ನೋಡಿ ಓಕೆ ಮಾಡಿದ್ದ. ನಂತರ ಸಂಪತ್ಗೆ ಅಂತ ಸಿರಿ ಒಂದು ಆ್ಯಂಟಿಕ್ ಡಿಸೈನ್ ಇರುವ ಬ್ರೇಸ್ಲೆಟನ್ನು ಗಿಫ್ಟಾಗಿ ಕೊಡಿಸಿದ್ಲು.
ಅಕ್ಕ, ಸದ್ಯಕ್ಕೆ ನನ್ನ ಬಳಿ ಯಾವ ಹಣವೂ ಇಲ್ಲ ಕಣೆ. ನಾನು ಕಂಪ್ನಿಗೆ ಜಾಯ್ನ್ ಆಗಿ ಕೆಲಸ ಮಾಡಿ ಬಂದ ಮೊದಲ ಸಂಬಳದಲ್ಲಿ ನಿಂಗೆ ಮತ್ತು ಅಮ್ಮನಿಗೆ ಏನಾದರೂ ಗಿಫ್ಟ್ ಕೊಡ್ತೀನಿ ಅಂದಾಗ ಅವನ ಮುಂದಲೆಯನ್ನು ಸವರಿದ ಸಿರಿ, ನೀನು ಒಂದು ಚಾಕ್ಲೇಟ್ ಕೊಡಿಸಿದ್ರೂ ನನಗೆ ಖುಷಿನೇ ಕಂದ ಅಂತ ಹೇಳಿದ್ರು. ಅಕ್ಕ, ಜಸ್ಟ್ ಎ ಮೂಮೆಂಟ್ ಬಂದೆ ಅಂತ ಹೊರಗಡೆ ಬಂದು ತನ್ನ ಫ್ರೆಂಡ್ಗೆ ಕಾಲ್ ಮಾಡಿ ಮಾತಾಡ್ತಾ ಇದ್ದೋನು ಸಡನ್ನಾಗಿ ಯಾರನ್ನೋ ನೋಡಿದ ಹಾಗೆ ಆಗಿ ಕಾಲ್ ಕಟ್ ಮಾಡಿ ದಿಟ್ಟಿಸಿ ನೋಡಿದಾಗ ಕಂಡಿದ್ದು ಅವನ ಮೊದಲ ಕ್ರಶ್ ಪ್ರೀತಿ ಸಾನ್ವಿ. ಇವಳು ಇಲ್ಲಿ ಹೇಗೆ, ಅಥವಾ ಆ ಸಾನ್ವಿ ಅಲ್ವಾ ಅಂತ ನೋಡ್ತಾ ನೋಡ್ತಾ ಇದ್ದಂತೆಯೇ ಅಲ್ಲಿಂದ ಮರೆಯಾದ್ಲು. ಎಚ್ಚೆತ್ತ ಸಂಪತ್ ಹೋಯ್ ಅಂತ ಕೂಗುತ್ತಾ ಹೋದರೆ ಅವಳಿಗೆ ಹೇಗೆ ತಾನೇ ತಿಳಿಬೇಕು? ಛೇ, ಜಸ್ಟ್ ಮಿಸ್ ಆದ್ಲು ಅಂತ ಮನಸ್ಸಲ್ಲೇ ಹಲುಬ್ದ. ಆದರೂ ಇನ್ನೊಮ್ಮೆ ನನ್ನ ಕಣ್ಣೆದುರುಗಡೆ ನೀನು ಬಂದರೆ ಮಾತ್ರ ನಿನ್ನನ್ನು ಸುಮ್ಮನೆ ಬಿಡೋ ಮಗನೇ ಅಲ್ಲ ಕಣೆ ನಾನು. ನಿನ್ನ ಲವ್ ಬ್ರೇಕಪ್ ಮಾಡಿಸಿ ನಾನೇ ನಿನ್ನನ್ನು ಮದುವೆ ಆಗ್ತೀನಿ ಅಂತ ಮತ್ತೆ ಶೋರೂಮ್ ಒಳಗಡೆ ಹೋದ. ವೈಭವ್ ಮನೆಯಲ್ಲಿ ಯಾರೂ ಸಂಬಂಧಿಕರೇ ಇರಲಿಲ್ಲ. ಆದ್ದರಿಂದ ಅವರು ಮೂವರೇ ಆಗ್ತಾರೆ ಅಂತ ಗಮನಿಸಿದ ಲಚ್ಚಿ ಹಿಂದಿನ ದಿನವೇ ವೈಭವ್ ಮನೆಗೆ ಸೃಜನ್ನ ತಂಗಿಯಾಗಿ ಅಪ್ಪ ಅಮ್ಮನ ಜೊತೆ ಬಂದಿದ್ಲು. ನಾನು ನನ್ನ ಅಣ್ಣನ ಕಡೆಯಿಂದ ಬರೋದು ಬೇಡವಾ ಅಂತ ಹೇಳಿದ್ದಕ್ಕೆ ವೈಭವ್ಗೆ ಮನಸ್ಸು ತುಂಬಿ ಬಂದಿತ್ತು. ಧೃತಿ ಒಬ್ಳು ಆ ದಿನ ನನಗೆ ಸಿಗದೆ ಇದ್ದಿದ್ರೆ ಇವತ್ತು ನನಗೆ ಯಾರೊಬ್ಬರು ಸಿಗ್ತಿರ್ಲಿಲ್ಲ ಅಂತ ಕಣ್ಣೀರಾದರು. ಪಪ್ಪು, ಯಾಕೆ ಅಳೋದು? ನಾನು ಬಂದಿದ್ದಿಷ್ಟ ಆಗ್ಲಿಲ್ವಾ? ಹೋಗ್ಲಾ ಅಂತ ಲಚ್ಚಿ ಕೇಳಿದಾಗ ವೈಭವ್ ಲಚ್ಚಿಯನ್ನು ಗಟ್ಟಿಯಾಗಿ ತಪ್ಕೊಂಡು ಅತ್ರು. ಅವರಿಗೆ ಖುಷಿ ಹೆಚ್ಚಾಗಿ ಅದನ್ನು ತೋರಿಸ್ಕೊಳ್ಳೋಕೆ ಆಗದೆ ಕಣ್ಣೀರಿನ ರೂಪದಲ್ಲಿ ಬಂದಿತ್ತು. Thanks ಮಗಳೇ ಪಪ್ಪು ಎಂದಿದ್ದಕ್ಕೆ ಅಂತ ಅವಳ ಹಣೆಗೆ ಮುತ್ತಿಟ್ರು. ಡ್ಯಾಡು ನನಗೆ ಅಂತ ಮನೆ ಬಾಗಿಲಿನಲ್ಲಿ ಮುಖ ಊದಿಸ್ಕೊಂಡು ನಿಂತಿದ್ದೋಳನ್ನ ಕಂಡ ವೈಭವ್, ನೀನಿಲ್ದೆ ನನ್ನ ಜೀವನ ನಶ್ವರ ಕಣೋ ಮಿಂಚು ಅಂತ ಅವಳನ್ನು ಕರೆದ್ರು. ಮೊದಲಾದರೆ ಓಡಿ ಬರ್ತಿದ್ಲು, ಆದರೆ ಈಗ ಅವಳ ಕೈಯಲ್ಲಿ ಮುದ್ದಾದ ಎರಡು ತಿಂಗಳ ಗಂಡು ಕೂಸಿದೆ. ಪಕ್ಕದಲ್ಲಿ ತನ್ನ ಗಂಡನಿಗೆ ಮಗುವನ್ನು ಕೊಟ್ಟು ವೈಭವ್ನನ್ನ ತಬ್ಬಿದ್ಲು. ಮಿಸ್ you dad ಅಂತಂದ್ಲು. ಅಲ್ಲೇ ಇದ್ದ ಸನ್ನಿಧಿ, ಹೌದೌದು ಡ್ಯಾಡ್ ಮಾತ್ರ ಕಣ್ಣಿಗೆ ಬೀಳೋದು, ನಾವೆಲ್ಲ ಕಾಣಿಸೋದೇ ಇಲ್ಲ ಅಲ್ವಾ ಲಚ್ಚಿ, ಬಾ ನಾವು ಹೋಗೋಣ ಅಂದಾಗ ನಿಧಿಮಾ ಅಂತ ಸನ್ನಿಧಿಯನ್ನ ಕೂಡ ತಬ್ಕೊಂಡ್ಲು ಮಿಂಚು. ಸೌರಭ್ ಮತ್ತು ಕಾವ್ಯ ಇಬ್ಬರಿಗೂ ವೈಭವ್ ಅವರ ಪರಿಚಯ ಹೊಸದೇನಲ್ಲ ಆಗಿದ್ರಿಂದ ಆರಾಮಾಗಿ ಹೊಂದ್ಕೊಂಡು ನಾಳೆಗೆ ಬೇಕಾದ ತಯಾರಿಯನ್ನ ಕಾವ್ಯ ಮತ್ತು ಸನ್ನಿಧಿ ಇಬ್ಬರು ಸೇರಿ ಮಾಡ್ತಾಯಿದ್ರು. ಮಿಂಚು ಮತ್ತು ಲಚ್ಚಿ ಇಬ್ಬರು ಸ್ನೇಹಿತರಾದರೆ ಸೃಜನ್ ತನ್ನ ಅಳಿಯನ ಜೊತೆಗೆ ಭಾವನನ್ನ ಮಾತಾಡಿಸ್ತಾ ಉಳ್ದ.
ಶಾಪಿಂಗ್ ಮುಗಿಸಿ ಮನೆಗೆ ಬಂದ ದುಷ್ಯಂತ್ ಮನೆಯವರೆಲ್ಲವನ್ನ ಎತ್ತಿಟ್ಟು ನಾಳೆಗೆ ತಯಾರಿ ಮಾಡ್ಕೊಳ್ಳೋಕೆ ಚಾರ್ವಿಯು ಬಂದಿದ್ಲು. ಅವಳು ಬಂದಿದ್ರಿಂದ ಬೇಗ ಬೇಗ ಎಲ್ಲವನ್ನ ಜೋಡಿಸಿ ಮಲಗಿದ್ರು. ಸಂಪತ್ ತನ್ನ ರೂಮಲ್ಲಿ ಯಾರಿಗೋ ಕಾಲ್ ಮಾಡಿ ಇವತ್ತು ನೋಡಿದ ಹುಡುಗಿ ಬಗ್ಗೆ ಕೇಳ್ತಾ ಇದ್ದ. ನೋಡಿ, ಅವಳು ಯಾರು, ಎಲ್ಲಿಂದ ಬಂದೋಳು ಅಂತ ನಾಳೆ ಸಂಜೆ ಅಷ್ಟರಲ್ಲಿ ನನಗೆ ತಿಳಿಬೇಕು, ಅದು ಕೂಡ ಈ ವಿಷಯ ಡ್ಯಾಡ್ಗೆ ಹೇಳಬಾರ್ದು ಅಂತ ವಾರ್ನ್ ಮಾಡ್ದ ಸಂಪತ್. ಆದರೆ ಅವನಿಗೇನು ಗೊತ್ತು, ನಾಳೆ ಸಂಜೆ ಅಷ್ಟರಲ್ಲಿ ಕಾಯೋಕಾಗದೆ ಅವಳೇ ನಾಳೆ ಅವನ ಮುಂದೆ ಬಂದು ನಿಲ್ತಾಳೆ ಅಂತ. ನಿನ್ನ ಪ್ರೀತಿಗೆ ನಾನೇ ಕಣೆ ವಿಲನ್, ನೋಡ್ತಾ ಇರು. ನಿನ್ನನ್ನು ಮದುವೆ ಆಗಲಿಲ್ಲ ಅಂದರೆ ನಾನು ದುಷ್ಯಂತ್ ರಾಜವಂಶಿ ಮಗನೇ ಅಲ್ಲ ಅಂತ ಪ್ರತಿಜ್ಞೆ ಹೊರಡಿಸಿ ಮಲಗ್ದ ಸಂಪತ್ ರಾಜವಂಶಿ. ಅಲ್ಲೊಂದು ಮುದ್ದು ಹುಡುಗಿ ಆಕಾಶದಲ್ಲಿ ಬೆಳಗ್ತಾ ಇರೋ ಚಂದ್ರನನ್ನು ನೋಡುತ್ತಾ, ನನ್ನ ಕಾಲೇಜ್ ಸೀನಿಯರ್ನ ನಾನು ಇಷ್ಟು ವರ್ಷ ಹೇಳ್ದೆ ಪ್ರೀತಿ ಮಾಡಿದೆ, ಹೇಳಬೇಕು ಅಂದ್ಕೊಂಡೆ, ಆದರೆ ಅದು ಆಗಲಿಲ್ಲ. ಅವರನ್ನು ಹುಡುಕಿ ಅವರಿಗೆ ನನ್ನ ಪ್ರೀತಿಯನ್ನು ಹೇಳ್ಕೊಳ್ಳೋ ಹಾಗೆ ಮಾಡು ಚಂದ್ರ. ನಿನಗೆ ಸೂಪರಾಗಿರೋ ಒಂದು ಕ್ರೀಮ್ ಕೊಡಿಸ್ತೀನಿ, ನೀನು ಇನ್ನೂ ಹೆಂಗಾಗಿ ಕಾಣುವಿಯಂತೆ. ನನ್ನಂತಹ ಅದೆಷ್ಟೋ ಒನ್ ವೇ ಲವ್ ಮಾಡುವ ಪ್ರೇಮಿಗಳಿಗೆ ನೀನೇ ಅಲ್ವಾ ಟೆಂಪ್ರವರಿ ಬಾಯ್ ಫ್ರೆಂಡ್ ಅಂತ ಮುದ್ದಾಗಿ ಮಾತಾಡುತ್ತಾ ಚಂದಿರನಿಗೆ ಕ್ರೀಮ್ ಲಂಚವಾಗಿ ಕೊಡೋಳು ಅವಳು. ಹಾಗಾದರೆ ಯಾರವಳು? ಸಂಪತ್ ನೋಡಿರೋ ಹುಡುಗಿ ಮತ್ತು ಚಂದ್ರನ ಜೊತೆ ಮಾತಾಡ್ತಾ ಇರೋ ಹುಡುಗಿ ಇಬ್ಬರು ಒಬ್ರೇನಾ ಅಥವಾ ಬೇರೆ ಬೇರೆನಾ? ಸಾನ್ವಿ ಬದಲಾಗಿ ಸಂಪತ್ನನ್ನ ಪ್ರೀತಿ ಮಾಡ್ತಾ ಇರೋ ಹುಡುಗಿ ಬೇರೆ ಯಾರಾದರೂ ಇರ್ಬೋದಾ? ಎಲ್ಲದಕ್ಕೂ ಉತ್ತರ ನಿಮಗೆ ಸಿಗುತ್ತೆ ಮುಂದಿನ ಸಂಚಿಕೆಗಳಲ್ಲಿ. ಕಥೆ ಮುಂದುವರಿಯುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.